ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಒಂದು ದೇಶ, ಧ್ವಜ ಒಂದು, ಒಂದು ಸಂವಿಧಾನ, ಒಂದು ಭಾರತ. ಆದರೆ ಇಂದು ಈ ನಾಡು ಮತ್ತೆ ಸಾವಿರ ಹೋಳಾಗುತ್ತ. ಸಾವಿರದ ಒಂಬೈನೂರ ನಲವತ್ತೇಳರ ಭಾರತವಲ್ಲ, ಎರಡು ಸಾವಿರದ ಇಪ್ಪತ್ತೈದು. ತಮಿಳುನಾಡು ಹೇಳುತ್ತೆ ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಬಂಗಾಳ ಬೇರೆದೇ ಭಾರತದ ಮಾತಾಡುತ್ತೆ. ಕರ್ನಾಟಕ ಕೇಂದ್ರಕ್ಕೆ ತಲೆಬಾಗೋದ? ನೋ ಚಾನ್ಸ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಬೆಸೆದ ಭಾರತ ಇಂದಿನ ಪ್ರಾಂತೀಯ ಪಕ್ಷಗಳಿಗೆ ಜೋಗುಳವಾಗಿ ಅಂತೂ ಕೇಳ್ತಾ ಇಲ್ಲ. ಸಂಸ್ಥಾನ, ಪ್ರಾಂತ ಪಾಳೆಗಾರ, ರಾಜರ ಆಡಳಿತ ಕಾಲದಲ್ಲಿ ಭಾರತ ಸಮಗ್ರವಾಗಿಯೇನೂ ಇರಲಿಲ್ಲ. ದಂಡಯಾತ್ರೆ, ಯುದ್ಧ ಸಾಮಾನ್ಯ. ಸ್ವತಂತ್ರ ನಂತರ ಭಾರತದೊಂದಿಗೆ ಸೇರೋದಕ್ಕೆ ಇಷ್ಟಪಡದವರೂ ಇದ್ದಾರೆ. ವಿದೇಶಿಗರಿಗೆ ಆಶ್ರಯ ಕೊಟ್ಟಿದ್ದೇ ಒಳಜಗಳ. ಅದೇನೋ ಅಂತಾರಲ್ಲ, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆ ಹಾಗೆ. ಬಾಂಗ್ಲಾದಲ್ಲಿ ಹಿಂದೂಗಳೇ ಟಾರ್ಗೆಟ್. ಕೊಲೆ ಸುಲಿಗೆ ನಡೆದರೆ ಅದು ಶಾಂತಿ ಬಾಂಧವರ ಕಂಟ್ರಿ. ಇನ್ನು ಅಕ್ಷತ ಕನ್ಯರ ಪಾಕಿಸ್ತಾನ ಬಾಂಗ್ಲಾ ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸೋದಕ್ಕೆ ಭಾರತ ಇತ್ತು. ಈಗ ಭಾರತದಲ್ಲೇ ನಡೀತಿದೆಯಲ್ಲ, ಯಾರಿಗೆ ತೋರಿಸಬೇಕು? ಹೇತ್ಲಾಂಡಿ ರಾಜಕಾರಣಿಗಳು ಓಟಿನ ಆಸೆಗಾಗಿ ತುಷ್ಟೀಕರಣಕ್ಕೆ ಹಿಂದೂಸ್ತಾನದಲ್ಲಿ ಹಿಂದೂ ಅಬ್ಬೆಪಾರಿ. ಭಾರತ ಅಖಂಡವಾಗಿ ಉಳಿಯುತ್ತಾ? ಹಿಂದೆ ಪಾಳೆಗಾರರಿದ್ದರೆ ಈಗ ಪ್ರಾದೇಶಿಕ ಪಕ್ಷಗಳ ನಾಯಕರು ಒಡೆಯುವ ಕೆಲಸ ಮಾಡುತ್ತಿದ್ದಾರೆ. ಸಂವಿಧಾನ ಪ್ರಕಾರ ಕೇಂದ್ರವೇ ಸುಪ್ರೀಂ. ಆದರೆ ಬಂಗಾಳ, ತಮಿಳುನಾಡು, ಕೇರಳ, ಕರ್ನಾಟಕ ಕೇಂದ್ರಕ್ಕೆ ಸೆಡ್ಡು. ನೀಟು, ತ್ರಿಭಾಷಾ ಶಿಕ್ಷಣ ನೀತಿ, C B I, E D ಎಲ್ಲವುದಕ್ಕೂ ವಿರೋಧ. ಸಮಗ್ರತೆ ಇನ್ನೆಲ್ಲಿ? ಆದರೆ ಇವರು ಸಂವಿಧಾನ ಪಾಠ ಮಾಡ್ತಾರೆ, ಅದೇ ದುರಂತ. ಹಾಗಾದರೆ ದೇಶದಲ್ಲಿ ಏನಾಗ್ತಾ ಇದೆ ನೋಡಿಕೊಂಡು ಬರೋಣ ಬನ್ನಿ. ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಪಾಕಿಸ್ತಾನ, ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದರೆ ಅದು ಸಾಬರ ದೇಶ. ವಕಫ್ ಕಾಯ್ದೆ ಹಿನ್ನೆಲೆಯಲ್ಲಿ ಶಾಂತಿ ದೂತರು ಬೆಂಕಿ ಹಚ್ಚಿದ್ದಾರೆ, ಮನೆ ಲೂಟಿ ಮಾಡಿದ್ದಾರೆ, ಹೆಣ ಬೀಳುತ್ತಿದ್ದಾರೆ. ಆದರೆ ಸಿ ಎಂ ಮಮತಾ ದೀದಿ ಶಾಂತಿ ಕಾಪಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಳ್ತಿದ್ದಾರೆ. ಕಾಶ್ಮೀರಿ ಪ್ರತ್ಯೇಕತಾವಾದಿ ಮುಫ್ತಿ ಸಿದ್ದರಾಮಯ್ಯನವರಿಗೆ ಒಂದು ಲೆಟರ್ ಬರೆದು thanks ಅಂತಾಳೆ. ಇನ್ನು ಸಂವಿಧಾನದ ಮತ್ತೊಂದು ಅಂಗ ನ್ಯಾಯಾಂಗವೇ ರಾಷ್ಟ್ರಪತಿಗೆ ಟೈಮ್ ಫಿಕ್ಸ್ ಮಾಡುತ್ತೆ. ಎಲ್ಲಿಗೆ ಬಂತು ಭಾರತ ಸಂವಿಧಾನ?
ವಕಫ್ ಆಸ್ತಿ ನೆವ ಅಷ್ಟೇ. ಹಿಂದೂಗಳು ಯಾವ ಹಬ್ಬ ನೆಟ್ಟಗೆ ಮಾಡೋದಕ್ಕೆ ಬಿಟ್ಟಿದ್ದಾರೆ? ದುರ್ಗಾ ಪೂಜೆ ಪೆಂಡಾಲ್ ಕಿತ್ತು ಬಿಸಾಕ್ತಾರೆ. ರಾಮನವಮಿ ಮೆರವಣಿಗೆ ಸೇರಬರಲ್ಲ, ಗಣಪತಿ ಮೆರವಣಿಗೆ ಮಾಡೋ ಹಾಗಿಲ್ಲ, ನವರಾತ್ರಿಗೂ ವಿಘ್ನ. ಅದರಲ್ಲಿ ಎಷ್ಟು ಒಗ್ಗಟ್ಟಿದೆ ಅಂದರೆ ಕಾಗೆ ಹಿಂಡಂತೆ ಒಟ್ಟಾಗ್ತಾರೆ. ಅವರ ಬೆನ್ನಿಗೆ ಹಿಂದೂ ಹೆಸರಿನ ಸಾವಿರ ನರಸತ್ತ ರಾಜಕಾರಣಿಗಳಿದ್ದಾರೆ. ಹಿಂದೆ ಪ್ರಾಂತ ಪಾಲಕರ ಆಡಳಿತ ಹೇಗಿತ್ತು? ಭಿನ್ನ ಭಿನ್ನ ರಾಜವಂಶಗಳು ಮತ್ತು ಅವರ ಎಡವಟ್ಟುಗಳಿಂದ ಭಾರತವೇನು ಒಟ್ಟಾಗಲಿಲ್ಲ. ಪ್ರಾದೇಶಿಕ ಪಕ್ಷಗಳು ಪಾಳೆಗಾರರ ಹಾದಿಯಲ್ಲೇ ಸಾಕ್ತಿದ್ದಾರೆ. ತಮಿಳುನಾಡು ರುಪಿ ಬದಲು ತಮಿಳು ಸಿಂಬಲ್ ಸೇರಿಸುತ್ತೆ. ಇದು ಏನನ್ನು ಸೂಚಿಸುತ್ತೆ? ಏಕತೆಯ, ಪ್ರತ್ಯೇಕತೆಯ? ಕೇಂದ್ರದೊಂದಿಗೆ ಮೊದಲು ಸಂಘರ್ಷಕ್ಕೆ ಇಳಿದಿದ್ದೇ ಆಮ್ ಆದ್ಮಿ ಪಕ್ಷ. ಮಮತಾ ದೀದಿ, ಸ್ಟಾಲಿನ್, ಅರವಿಂದ್ ಕೇಜ್ರಿವಾಲ, ಸಿದ್ದರಾಮಯ್ಯ ಪಾಳೆಗಾರರಂತೆ ಆಡ್ತಿದ್ದಾರೆ. ಕೇಳಿದರೆ ನಾವೇ ಸಂವಿಧಾನದ ವಾರಿಸುದಾರರು ಎನ್ನುವ ಪೋಸ್ ಬೇರೆ. ಇವರ ನಡೆಗೂ ಸಂವಿಧಾನಕ್ಕೂ ಏನಾದರೂ ಸಂಬಂಧ ಇದೆಯಾ? ಹೇಳೋದು ವೇದ, ಹಾಕೋದು ಗಾಳ. ಕಾನೂನು ಏಕತ್ವವು ಆಡಳಿತದ ಹಸ್ತಕ್ಷೇಪ ಮಾಡ್ತಿದೆ. ಕೇಂದ್ರ ಸರ್ಕಾರ ಸುಪ್ರೀಂ ಆದರೂ ಅದರ ಅಧಿಕಾರಕ್ಕೆ ವಿರೋಧದ ಬೆಳವಣಿಗೆ. ಇಂಥ ಅಪಸವ್ಯಗಳು ದೇಶದ ಭದ್ರತೆಗೆ ಸವಾಲಷ್ಟೇ ಅಲ್ಲ, ಸಮಗ್ರತೆಗೂ ಅಪಾಯ ತರೋದಿಲ್ವ? ಬಾಂಗ್ಲಾದೇಶ, ಪಾಕಿಸ್ತಾನದಿಂದ ಹಿಂದೂಗಳ ಪಾಲಿಗೆ ಆಗುವ ಕಷ್ಟ ದೇಶದ ಒಳಗೆ ನಡೆದರೆ ಕೇಳೋದು ಯಾರ್ರೀ ಹಿಂದೂವನ್ನು? ಪಾಟೇಲರ ನೀತಿಗೆ ಭಾಗದ ಪ್ರಾಂತ ಪಾಲಕರು ನಿಜಾಮನ ಸ್ಫೂರ್ತಿಗೆ ತಲೆಬಾಗ್ತಿದ್ದಾರೆ. ಇವರೆಲ್ಲ ವಿಷ ಬೀಜದ ಮಾತನಾಡ್ತಿದ್ದಾರೆ. ಆದರೆ ಭಾರತ ಮೌನವಾಗಿ ರೋಧಿಸ್ತಿದೆ. ಇದು ಪ್ರಜಾಪ್ರಭುತ್ವವೋ ಅಥವಾ ಪ್ರತ್ಯೇಕ ರಾಜ್ಯಗಳ ಕನಸು? ಮಮತಾ ಕಣ್ಣೀರು ಅದು ಬಾಂಗ್ಲಾ ಮುಸ್ಲಿಮರಿಗಾಗಿ. ಆದರೆ ಬಾಂಗ್ಲಾದೇಶದಿಂದ ವಲಸೆ ಬಂದ ಹಿಂದೂಗಳಿಗೆ ಯಾರು ಕಣ್ಣೀರು ಹಾಕ್ತಿದ್ದಾರೆ? ಇಲ್ಲಿ ಶಾಂತಿ ಕಾಪಾಡೋ ಹೆಸರಲ್ಲಿ ದೇಶದ ಹೃದಯ ತುಂಡಾಗ್ತಿದೆ. ಇಡಿಗೂ ವಿರೋಧ, ಪಾಠಶಾಲೆಗೂ ರಾಜಕೀಯ. ಈ ದೇಶದಲ್ಲಿ ಸಂವಿಧಾನ ಯಾರಿಗಿದೆ? ಸರ್ವೋಚ್ಚ ನ್ಯಾಯಾಲಯ ಕೇಳಿಕೊಳ್ಳಬೇಕು. ನ್ಯಾಯಾಲಯ ರಾಷ್ಟ್ರಪತಿ, ರಾಜ್ಯಪಾಲರಿಗೆ ಟೈಮ್ ಫಿಕ್ಸ್ ಮಾಡೋದ? ದೇಶದ ಸರ್ವೋಚ್ಚ ಪ್ರಜೆ ಅಧ್ಯಕ್ಷರು ಟೈಮ್ ಫಿಕ್ಸ್ ಮಾಡಿದರೆ ಸಂವಿಧಾನದಲ್ಲಿ ನ್ಯಾಯಾಂಗ ಮೂಗು ತೂರಿಸಬಹುದಾ ಅಂತ ಹೇಳಿದೆಯಾ? ಇದು ಪಟೇಲರ ಭಾರತವೋ ಅಥವಾ ಪ್ರಾಂತ ಪಾಲಕರ ಆಟದ ಮೈದಾನವೋ? ಇವತ್ತಿನ ಭೀತಿಯಲ್ಲಿ ನಾಳೆಯ ತಾರತಮ್ಯ ಹುಟ್ಟುತ್ತೆ. ಭಾರತ ಒಟ್ಟಾಗಿ ಉಳಿಯಲಿ. ಇದು ಕೇವಲ ರಾಜಕೀಯವಲ್ಲ, ಇದು ನಮ್ಮ ಭವಿಷ್ಯದ ಪ್ರಶ್ನೆ. ಒಂದು ದೇಶ, ಒಂದು ಧ್ವಜ, ಒಂದು ಸಂವಿಧಾನ, ಅದಕ್ಕಿಂತ ದೊಡ್ಡ ಮೌಲ್ಯ ನಮಗಿಲ್ಲ.
ಆದರೆ ಇಲ್ಲಿ ದೇಶ ಮುಖ್ಯವಲ್ಲ, ಮತ ಬ್ಯಾಂಕ್ ಮುಖ್ಯ. ಇಲ್ಲಿ ಸಂವಿಧಾನ ಮುಖ್ಯವಲ್ಲ, ಕುರ್ಚಿ ಮುಖ್ಯ. ಜನ ಜವಾಬ್ದಾರಿ ಮರೆತರು. ಮತದಾರ ಏನಾದರೂ ಪಡೆಯೋ ಹಕ್ಕು ಇದೆ ಅಂತ ನಂಬಿದ್ದಾನೆ, ಆದರೆ ಕರ್ತವ್ಯವೆಂಬ ಪದ ಮರೆತು ಬಿಟ್ಟಿದ್ದಾರೆ. ಸಾಮಾನ್ಯ ಜನ ಎಲ್ಲಿ ತಪ್ಪಿದ್ದಾರೆ ಅಂದರೆ ನಮ್ಮ ಪ್ರೀತಿ ಪಕ್ಷಕ್ಕೆ, ದೇಶ ಎನ್ನೋದನ್ನು ಮರೀತಾರೆ. ಅಧಿಕಾರಿಗಳು ಪಕ್ಷವನ್ನೇ ಬಾಗಿಲನ್ನಾಗಿ ಮಾಡಿಕೊಳ್ತಿದ್ದಾರೆ. ನೀತಿ ಇಲ್ಲದ ಆಡಳಿತ, ಪಕ್ಷಪಾತಕ್ಕೆ ಹೆಸರಾಗಿ ಪಾರದರ್ಶಕತೆ ಚಿತ್ತಾರದ ಬಣ್ಣ ಬಳಿತಿದೆ. ಇನ್ನೂ ಸಮಯ ಇದೆ ರೀ. ಪಾಟೀಲ್ ಆಶಯದಂತೆ ಜವಾಬ್ದಾರಿ ರೀತಿ ನಡೆಯಬೇಕು. ಪ್ರತಿ ಮತ, ಪ್ರತಿ ಧ್ವನಿ ದೇಶಕ್ಕೆ ಮೀಸಲಿರಲಿ, ವ್ಯಕ್ತಿಗಳಿಗಲ್ಲ. ಇಲ್ಲದಿದ್ದರೆ ಇದು ಭಾರತ ಎಂದು ನಂಬೋದು ಒಂದು ಭ್ರಾಂತಿ ಮಾತ್ರವಾಗಿ ಹೋಗುತ್ತೆ. ಸ್ವತಂತ್ರ ಭಾರತ ಒಂದೊಂದು ಬೆಳವಣಿಗೆ ನೋಡ್ತಾ ಬಂದರೆ ಇನ್ನು ಮುಂದೆ ಭಾರತ್ ಮಾತಾ ಕಿ ಜೈ ಎನ್ನೋದಕ್ಕೂ ಪರ್ಮಿಷನ್ ಪಡೆಯಬೇಕಾಗತ್ತಾ? ಸಸ್ಯ ಶ್ಯಾಮಲ ಅನ್ನೋ ಹಾಗಿಲ್ಲ ಅಂತ ಯಾರನ್ನು ತೃಪ್ತಿಪಡಿಸೋಕೆ ಕಾನೂನು ತಂದರೂ ಅಚ್ಚರಿಯಲ್ಲ. ಮುಟ್ಟಿದ್ದೆಲ್ಲ ನಮ್ಮ ಆಸ್ತಿ ಅಂತ ಕಾನೂನು ತರಲಿಲ್ವಾ? ಹಿಂದೂಸ್ತಾನದಲ್ಲಿ ಹಿಂದೂಗಳು ಎದ್ದು ಹೋಗಬೇಕಾದೀತು. ಅದಕ್ಕೆ ಕಾಶ್ಮೀರಿ ಪಂಡಿತರಿದ್ದಾರೆ. ಮೊನ್ನೆ ಮೊನ್ನೆ ಬಂಗಾಳದಲ್ಲಿ ಹಿಂದೂಗಳ ವಲಸೆ, ಬದಲಾಗುತ್ತಿರುವ ರಾಜಕೀಯ ಸಿದ್ಧಾಂತ, ವೋಟ್ ಬ್ಯಾಂಕ್ ರಾಜಕೀಯ. ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.